ನಾವು ಎಲ್ಲಿ ಹೋಗ್ತೀರಾ?
ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಮಧ್ಯದಲ್ಲಿ ಆಗೋಯ್ತದೆಪ್ಪ, ನಮಗೂ ಏನೇ ತೊಂದರೆ ಆಯ್ತದೆ. ಸ್ವಲ್ಪ ಸೈಡಿಗೆ ನಿಂತ್ಕೊಂಡ್ರೆ ಎಲ್ಲರೂ ಆಯ್ತದೆ.
ಹೆಸರು ಭೀಮಾಬಾಯಿ, ತಾಯಿಯ ಹೆಸರು ಸೂರ್ಯ.
ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂತ ಅಷ್ಟೇ ಗೊತ್ತಿದೆ. ಅವರು ಏನೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಕುಡಿಯುವ ನೀರಿಗಾಗಿ ಮೊಟ್ಟ ಮೊದಲಿಗೆ ಹೋರಾಟ ಮಾಡಿದಂಥ ವ್ಯಕ್ತಿ ಯಾರು ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಅವತ್ತಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅವರ ನಿಮಗೆಲ್ಲ ಗೊತ್ತಿದೆ, ಅವರ ಬಾಲ್ಯ, ಅವರು ಸ್ಕೂಲಲ್ಲಿ ಹೊರ ದೂರ ಕೂರಿಸ್ತಾ ಇದ್ದದ್ದು, ಕುಡಿಯೋ ನೀರಿಗೆ ಪ್ರಯತ್ನ ಎಷ್ಟು ಕಷ್ಟ ಇತ್ತು ಅಂತೇಳಿ ಗೊತ್ತಿದೆ. ಸೊ ಅಂಥ ಒಂದು ಅವರು ಶಾಲಾ ಹಂತದಿಂದಲೇ ಹೋರಾಟವನ್ನು ಪ್ರಾರಂಭ ಮಾಡ್ಕೊಂಡು ಬಂದು, ನೆಕ್ಸ್ಟು ಅವರು ತುಂಬ ಒಳ್ಳೆಯ ಅರ್ಥಶಾಸ್ತ್ರಜ್ಞರು, ಸಂವಿಧಾನ ತಜ್ಞರು, ಜ್ಞಾನ ತುಂಬ ಇರ್ತಕ್ಕಂಥವ್ರು, ಶಿಕ್ಷಣ ತಜ್ಞರು. ಹೀಗೆ ರಿಸರ್ವ್ ಬ್ಯಾಂಕ್ ಪ್ರಾರಂಭ ಆಗಲಿಕ್ಕೆ ಕೂಡ ಅವರೇ ಕಾರಣಕರ್ತರು, ಮೊದಲ ಕಾನೂನು ಸಚಿವರು. ಹೀಗೆ ಯಾವುದೇ ಒಂದು ಕ್ಷೇತ್ರಕ್ಕೆ ಅವರು ಕೊಡುಗೆ ಕೊಟ್ಟಿಲ್ಲ ಅಂತ ಹೇಳಂಗಿಲ್ಲ, ಅಷ್ಟೊಂದು ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಡೀ ರಾಷ್ಟ್ರ ಈ ವಿಶ್ವದಲ್ಲಿಯೇ ನಾಲೆಡ್ಜ್ ಡೇ, ವಿಶ್ವ ಜ್ಞಾನ ಜ್ಞಾನಿ ದಿನ ಅಂತೇಳಿ ಯಾಕೆ ಆಚರಿಸ್ತಾರೆ ಅಂತ ಹೇಳಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಷ್ಟು ಓದಿದಂಥ ಮತ್ತೊಬ್ಬ ವ್ಯಕ್ತಿ ಇಡೀ ಪ್ರಪಂಚದಲ್ಲಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ವಿಶ್ವ ಜ್ಞಾನಿ ದಿನವನ್ನು ಇಡೀ ಪ್ರಪಂಚದಲ್ಲಿ ಆಚರಿಸ್ತಾರೆ ಸ್ನೇಹಿತರೆ. ಅಂಥ ವ್ಯಕ್ತಿ ಭಾರತೀಯರು ಅನ್ನೋದನ್ನು ನಮಗೆಲ್ಲ ಹೆಮ್ಮೆ. ಸೊ ಹೀಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಂಥವ್ರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ಗೆ ಅದನ್ನೆಲ್ಲ ನಾವು ಇತ್ತೀಚಿನ ದಿನಮಾನಗಳಲ್ಲಿ ಅಂಬೇಡ್ಕರ್ ಅವರ ಕೊಡುಗೆ ಬಗ್ಗೆ ಸಾಕಷ್ಟು ಚರ್ಚೆಗಳು, ವಿಚಾರ ಮಂಥನಗಳು ಎಲ್ಲ ನಡೀತಾ ಇದೆ. ಜನ್ ಜನರಿಗೆಲ್ಲ ಗೊತ್ತಾಗಿದೆ. ಇವತ್ತು ಇಡೀ ವಿಶ್ವಕ್ಕೆ ನಾವು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ಅಂತೇಳಿ.
ಎಲ್ಲ ಕೂರಿಸ್ಬಿಟ್ಟು ಸ್ಟೂಡೆಂಟನ್ನ ಸಡನ್ ಆಗಿ ಕರೆದ್ಬಿಟ್ಟು ನೀವು ಮಾತಾಡೋ ಅಂತ ಹೇಳಿದಾಗ ಏನು ಪ್ರಿಪರೇಷನ್ ಇಲ್ಲದೆ ಬಂದು ಮಾತಾಡೋ ಒಂದು ಅವಕಾಶ ಕೊಟ್ಟಿದ್ದೀರಿ. ಆದರೂ ಸಂಘಟನೆಯ ಕೆಲಸಗಳನ್ನ ಎರಡು ವರ್ಷಗಳಿಂದ ನಾನು ಕೂಡ ಗಮನಿಸ್ತಾ ಇದ್ದೇನೆ. ನಾನು ಕೂಡ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ.
ಏನು ಖುಷಿ ಆಗುತ್ತೆ ಅಂದರೆ, ವೈಯಕ್ತಿಕವಾಗಿ ನೀವೆಲ್ಲರೂ, ಮ್- ಮಂಜುಳಾ ಮೇಡಮ್ ಅವರು, ಸ್ನೇಹಿತರಾದಂಥ ಸಂತೋಷ್ ಅವರು, ನೀವೆಲ್ಲರೂ ಸೇರಿ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಇವತ್ತು ಕೂಡ ನನ್ ನೆನಪಿದೆ. ಇಲ್ವಾಲ ಒಂದು ಊಟಗಳಿಯಲ್ಲಿ ದೊಡ್ಡ ಮೈದಾನದಲ್ಲಿ ಒಳ್ಳೆಯ ಕಾರ್ಯಕ್ರಮ, ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ಅದಾದಮೇಲೆ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಸತತವಾಗಿ ನಿರಂತರವಾಗಿ ಕಳೆದ ಎರಡು ವರ್ಷದಲ್ಲಿ ನೀವು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಜನಪರ ವಿಷಯಗಳನ್ನು, ಸಾಧಕರನ್ನು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿರೋರ್ನ ನೀವು ಐಡೆಂಟಿಫೈ ಮಾಡಿ ಅವ್ರಿಗೆ ಸನ್ಮಾನ ಮಾಡುವಂಥ ಕೆಲಸಗಳಿದೆಯಲ್ಲ, ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ. ನಿಮಗೆ ಮತ್ತು ನಿಮ್ಮ ಸಂಘಟನೆಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಾವು ಮಾಡಬೇಕಾಗಿರುವಂಥ ಕೆಲಸಗಳನ್ನು ಎಲ್ಲೋ ನೀವು ಮ್- ಅದನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆ ನಾನು ವೈಯಕ್ತಿಕವಾಗಿ ಆಗಲಿ, ನನ್ನ ಸಂಘಟನೆಗಳ ಮೂಲಕನೇ ಆಗಲಿ ನನ್ನ ಸಂಪೂರ್ಣ ಸಹಕಾರ ಸದಾ ಇರುತ್ತೆ. ಯಾಕಂದರೆ ನಾವೆಲ್ಲರೂ ಯಾವುದಾದ್ರೂ ಒಂದು ರೀತಿಯಲ್ಲಿ ಜನರಿಗೆ ಕೆಲಸ ಮಾಡ್ಬೇಕಂತಲೇ ನಾವು ಹೊರಟಿರುವಂಥವ್ರು. ಅದು ರಾಜಕೀಯ ಆಗಲಿ, ಬೇರೆ ಕ್ಷೇತ್ರ ಆಗಲಿ, ಈ ಎಲ್ಲದರ ಮೂಲಕ ಜನರಿಗೆ ನಮ್ಮ ಕಡೆಯಿಂದ ಕೆಲಸ ಆಗಬೇಕು, ಅಭಿವೃದ್ಧಿ ಆಗಬೇಕು. ಏನು ಇವತ್ತು ಸಂವಿಧಾನದ ಶಿಲ್ಪಿಗಳಾದಂಥ ಭಾರತದ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳಿತ್ತು, ಅದನ್ನು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಹಕ್ಕಿದೆ, ಸಮಾನವಾದಂಥ ಅವಕಾಶಗಳಿರಬೇಕು. ಅದು ಯಾವುದೇ ಕ್ಷೇತ್ರದಲ್ಲೇ ಆಗಲಿ. ಅಂಶಿ ಪ್ರಸನ್ನ ಸರ್ ಹೇಳಿದರು, freedom of speech, freedom of occupation ಅಂದರೆ ನಾನು ಯಾವುದೇ ಕ್ಷೇತ್ರ, ಯಾವುದೇ ವೃತ್ತಿಯನ್ನು ಆಯ್ಕೆ ಮಾಡಿದ್ದಾದಲ್ಲೂ ನನಗೆ ಸಮಾನವಾದಂಥ ಒಂದು ಅವಕಾಶಗಳು, ಸಮಾನವಾದಂಥ ಒಂದು ಹಕ್ಕು, ಸಮಾನವಾದಂಥ ಒಂದು ವಾತಾವರಣ ಒಂದು ಸೃಷ್ಟಿ ಮಾಡಿಕೊಡುವಂಥ ಜವಾಬ್ದಾರಿ ಸಾರ್ವಜನಿಕರ ಮೇಲಿರುತ್ತೆ, ಸರ್ಕಾರದ ವ್ಯವಸ್ಥೆ ಮೇಲಿರುತ್ತೆ, ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗದ ಮೇಲಿರುತ್ತೆ. ಇವೆಲ್ಲವನ್ನು ಒಳಗೊಂಡಂಥ ಒಂದು ಸಂವಿಧಾನದ ಏನು ಚಿಂತನೆ ಇದೆ, ಸಂವಿಧಾನದ ಆಶಯಗಳಿದೆ, ಅದರ ಕೆಳಗೆ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಇವತ್ತು. ಆ ಸಂವಿಧಾನದ ಆಶಯಗಳನ್ನು ಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಕೂಡ ನಾವು ಸ್ವಲ್ಪ ಮಟ್ಟದಲ್ಲಿ ಅಥವಾ ಸಾಕಷ್ಟು ಮಟ್ಟದಲ್ಲಿ, ಕೆಲವು ವಿಷಯಗಳಲ್ಲಿ ಸ್ವಲ್ಪ ಮಟ್ಟದಲ್ಲಿ, ಕೆಲವು ವಿಷಯಗಳಲ್ಲಿ ಸಾಕಷ್ಟು ಮಟ್ಟದಲ್ಲಿ ಇನ್ನೂ ಕೂಡ ಹಿಂದುಳಿದಿದ್ದೀವಿ. ಸಂವಿಧಾನದಲ್ಲಿ ಎಲ್ಲರಿಗೂ ರಕ್ಷಣೆ ಇರಲೇಬೇಕನ್ನೋ ಒಂದು ಕಲ್ಪನೆ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಿತ್ತು, ಅದು ಬಡವರೇ ಆಗಲಿ, ರೈತರೇ ಆಗಲಿ, ಮಹಿಳೆಯರು, ಮಕ್ಕಳು, ಸೀನಿಯರ್ ಸಿಟಿಸನ್ಸು, ಏನು ಶೋಷಣೆಗೆ ಒಳಗಾದಂಥ ಪ್ರತಿಯೊಬ್ಬ ಜೀವಿಗೂ, ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಬಲಿಷ್ಠವಾದಂಥ ಜೀವಿಗಳಿಗೂ ಕೂಡ ಇವತ್ತು ರಕ್ಷಣೆ ಇರುತ್ತೆ. ಸೂಕ್ಷ್ಮ ಜೀವಿಗಳಂತ ಹೇಳಿದಾಗ ಅಂಗವಿ ಅಂಗವಿ.
ನಾನು ಚಿರಋಣಿಯಾಗಿ ಇರ್ತೀನಿ. ಮತ್ತೆ ನಮ್ಮ ನಾಗೇಶ್ ಸಾಹಿತಿಗಳು ನಾಗೇಶ್ ಸರ್ ಅವ್ರಿಗೂ ಸಹ ಅವರ ಸಮಯವನ್ನು ಕೊಟ್ಕೊಂಡು ನಮ್ಮ ಒಂದು ಇಂತಹ ವೇದಿಕೆಗೆ, ಕಾರ್ಯಕ್ರಮಕ್ಕೆ ತಾವು ಬಂದು ಈ ಕಾರ್ಯಕ್ರಮ ಜೊತೆ ಒಡನಾಟಗಳನ್ನ ಇಟ್ಕೊಂಡು, ಯಾಕಂತಂದ್ರೆ ಈ ಕಾರ್ಯಕ್ರಮ ತಮ್ಮೆಲ್ಲರ ಮಾತನ್ನ ಕೇಳಾದ್ಮೇಲೆ ನನಗೇನು ಅನ್ನಿಸ್ತದೆ, ವಾರಕ್ಕೆ ಒಂದಿನ ಒಂದೊಂದು ಅವರ್ ಒಂದೊಂದು ಅವರ್ ನಿಮ್ಗಳ ಜೊತೆ ಸಮಯನ ಕಳಿಬೇಕು ಅನ್ನೋದು ಒಂದು ಆಸೆ ಆಗ್ತಾ ಇದೆ. ಯಾಕಂದ್ರೆ ಇಂತಹ ಜ್ಞಾನಿಗಳ ಜೊತೆ, ಇಂತಹ ಗಣ್ಯ ವ್ಯಕ್ತಿಗಳ ಜೊತೆ ನಾವು ಒಂದ್ ಸ್ವಲ್ಪ ಒಡನಾಟಗಳನ್ನ ಇಟ್ಕೊಂಡ್ರೆ ಹೂವಿನ ಜೊತೆ ಅಲ್ಲ, ನಾರು ಸ್ವರ್ಗಕ್ಕೆ ಸೇರ್ತು ಅನ್ನಂಗೆ ನಿಮ್ಗಳ ಜೊತೆ ನಾವು ಒಂದ್ ಸ್ವಲ್ಪ ನಿಮ್ಮ ನಿಮ್ಮಲ್ಲಿರುವಂತಹ ಕಲೆಯನ್ನ ನಮ್ಗೆ ಒಂದ್ ಸ್ವಲ್ಪ ಬರುತ್ತೆ ಅನ್ನೋ ಒಂದೊಂದು ಆಸೆ. ಮತ್ತೆ ನಮ್ಮ ಸುಪ್ರಸಿದ್ಧ ಕವಿಗಳಾದ ಜಯಪ್ಪ ಸರ್ ಅವರು, ಅವ್ರಿಗೂ ಸಹ ನಮ್ಮ ಒಂದು ಕರೆಗೆ ಒಂದು ಕರೆ ಮಾಡಿ ಹೇಳಿದ್ದು, ಅವ್ರಿಗೂ ಸಹ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ವಿಶಾಲವಾಗಿ ಈ ಸಮಗ್ರವಾಗಿ ಒಂದು ಅಂಬೇಡ್ಕರ್ ಜಯಂತಿ ಬಗ್ಗೆ ಮತ್ತೆ ಮಹಿಳೆಯರ ಬಗ್ಗೆ ಸಮಗ್ರವಾಗಿ ಮಾತನಾಡೋ ಅವ್ರಿಗೂ ಸಹ ನನ್ನ ವೈಯಕ್ತಿಕವಾಗಿ ಬಹಳ ಪ್ರೀತಿಪೂರ್ವಕವಾಗಿ ನಮಸ್ಕಾರವನ್ನ ಹೇಳ್ತಾ ಇದ್ದೇನೆ. ಮತ್ತೆ ನಮ್ಮ ಆತ್ಮೀಯ ಆ, ಯುವ ನಾಯಕರು ಮತ್ತೆ ನಾವು ಯಾವಾಗಲೂ ಸಹ ಮಾರ್ಗದರ್ಶನವನ್ನ ಪಡಿತಿರುವಂತಹ ಸಹ ನಮ್ಮ ಕವೀಶ್ ಗೌಡ್ರು ಅವರು ಸಹ ಇವತ್ತು ನಮ್ಮ ಒಂದು ಕರೆಗೆ ಒಂದು ಹೋಗ್ಬಿಟ್ಟು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ಯಾವುದೇ ಕಾರ್ಯಕ್ರಮಗಳಾದ್ರೂ ನಮ್ಮ ಜೊತೆ ಮುಂಚೂಣಿಯಲ್ಲಿ ನಿಲ್ಲುವಂತಹ ನಮ್ಮಂತ ಯುವಕರಿಗೆ ಮಾರ್ಗದರ್ಶನವನ್ನು ಮಾಡಿ ಮುಂದಿನ ದಿನ ನಿಮ್ದು ಯಾವತ್ತೂ ಸಹ ನಮ್ಮ ಜೊತೆ ಇರ್ತೀವಿ ಅಂತ ಈಗ ಭಾಷಣ ಮಾಡ್ಬೇಕಾದ್ರೂ ಅವ್ರು ಹೇಳಿದ್ರು, ನಿಮ್ ಜೊತೆ ಯಾವಾಗ್ಲೂ ಸಹ ನಾವ್ ಇರ್ತೀವಿ, ಅವ್ರಿಗೂ ಸಹ ನಾವ್ ಯಾವತ್ತೂ ಸಹ ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳೋ ಮುಖೇನ ಉದ್ದೇಶ ಈ ನಾವು ದೊಡ್ಡ ಮಟ್ಟದ ಜ್ಞಾನಿಗಳು ಗಣ್ಯರೆಲ್ಲರೂ ಮಾತಾಡಿದಾಗ ನಾನು ಅಲ್ಪ ಜ್ಞಾನಿ, ನಾನು ಏನ್ ಮಾತಾಡ್ಲಿ, ಆದ್ರೂ ಒಂದು ಸಂಘ ಸಂಸ್ಥೆಯನ್ನ ಕಟ್ಟೋದು ಮತ್ತೆ ಬೆಳೆಸೋದು ಸಾಮಾನ್ಯದ ವಿಚಾರವೆಂದು ಖಂಡಿತ ಈ ನಡುವೆ ಖಂಡಿತ ಅಲ್ಲ. ಎಲ್ಲದಕ್ಕೂ ಒಂದು ಬಣ್ಣವನ್ನ, ಎಲ್ಲದಕ್ಕೂ ಒಂದು ಮೊಸರಲ್ಲಿ ಕಲ್ಲು ಹುಡುಕ್ತಾರಲ್ಲ ಅಂತ ಆ ನಿಟ್ಟಿನಲ್ಲಿ ಈ ಸಮಾಜ ಸಾಗ್ತಾ ಇದೆ. ಅದರಲ್ಲೂ ಸಹ ಕನ್ನಡದ ದೀಕ್ಷೆಯನ್ನ ತಗೊಂಡು ಕನ್ನಡಕ್ಕಾಗಿ ಕನ್ನಡಿಗರಿಗಾಗಿ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆಯನ್ನು ಸತತವಾಗಿ ಐದು ವರ್ಷಗಳಿಂದ ಯಾವುದೇ ವಿಚಾರ ಬಂದಕ್ಕೂ ಧ್ವನಿ ಎತ್ತುವ ಕೆಲಸವನ್ನ, ಸಾಕಷ್ಟು ಹೋರಾಟಗಳನ್ನ, ಕಾರ್ಯಕ್ರಮಗಳನ್ನ, ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಬಳಗ ಮಾಡ್ಕೊ ಬರ್ತಾ ಇದೆ. ಅದಕ್ಕೆ ಸಹಕಾರ ಮಾಡ್ತಿರುವಂತಹ ನನ್ನ ಬಳಗದ ಸದಸ್ಯರಿಗೆ ನನ್ನ ಪ್ರೀತಿಪೂರ್ವಕ ಒಂದು ನಮನಗಳು. ಯಾಕಂತಂದ್ರೆ ಇವತ್ತು ಒಂದು ಮನೇಲೆ ಒಂದು ಮನೇಲೆ ನಾಲ್ಕು ಜನ ಇದ್ರೆ ನಾಲ್ಕು ತರ ಭಾವನೆಗಳು ಮತ್ತು ಅಭಿಪ್ರಾಯಗಳು ಇರ್ತವೆ. ನಾವ್ಯಾದ್ರೋ ನೀವ್ಯಾರೋ ಯಾವತ್ತೂ ಗೊತ್ತಿಲ್ಲ, ರಕ್ತ ಸಂಬಂಧ ಮೊದಲೇ ಅಲ್ಲ. ಆದ್ರೆ ಒಂದು ಒಂದು ಕನ್ನಡಕ್ಕಾಗಿ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ, ನೊಂದವರಿಗೆ, ಸಮಾನತೆಗೆ. ಯಾರಾದ್ರೂ ಕಷ್ಟ ಅಂತ ಅಂತ ಬಂದ್ರೆಗೆ ನಮ್ಮ ಅಧ್ಯಕ್ಷರ ಜೊತೆ ನಿಲ್ಲಿ ಅವ್ರಿಗೊಂದು ಅವ್ರಿಗೆ ಒಂದು ಶಕ್ತಿಯನ್ನು ತುಂಬಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಸಹ ನನಗೆ ವಿಶೇಷವಾಗಿ ನನ್ನ ಜೊತೆ ಬಂದು ಕೈ ಜೋಡಿಸಿರೋದಕ್ಕೂ ಬಹಳ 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 ದೊಡ್ಡ ಮಟ್ಟದ ನಿಮ್ಗೆ ಧನ್ಯವಾದ ಮತ್ತೆ ಕೃತಜ್ಞತೆಗಳು.
ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಾಕಷ್ಟು ಬರೀ ಕಾರ್ಯಕ್ರಮಗಳಿಗೆ ಸೀಮಿತ ಅಲ್ಲದೆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡೋದ್ರಿಂದ ಹಿಡಿದು ಸಮಾನತೆಗೆ, ಎಲ್ಲಿ ಶೋಷಿತರಿಗೆ ಒಂದು ನ್ಯಾಯ ಕೊಡಿಸುವಂತಹ ಕೆಲಸದಲ್ಲಿರ್ಬೋದು. ಕನ್ನಡ ನಾಡು ನುಡಿ ವಿಚಾರ ಬಂದಾಗ ಒಂದು ಕಂಕಣವನ್ನ ಕಟ್ಟಿ ಬದ್ಧತೆ ತೋರಿಸಿ ಒಂದು ಹೋರಾಟವನ್ನ ಮಾಡುವ ನಿಟ್ಟಿನಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂಚೂಣಿಯಲ್ಲಿರ್ತದೆ, ಇಂದೂ ಇದೆ, ಮುಂದೆನೂ ಇರ್ತದೆ. ಯಾಕಂದ್ರೆ ಇವತ್ತು ಕನ್ನಡದ ಹೋರಾಟಗಾರರ ಸಂಖ್ಯೆ ದಿನ ದಿನ ಕಮ್ಮಿ ಆಗ್ತಾ ಇದೆ. ಅದರ ಕಾರಣ ನಮ್ಮ ಇರುವಂತಹ ಒಗ್ಗಟ್ಟಿನ ಕೊರತೆ ಮತ್ತೆ ನಮ್ಮಲ್ಲಿರುವಂತಹ ಜ್ಞಾನದ ಕೊರತೆ. ಇವತ್ತು ಕನ್ನಡ ಪರ ಹೋರಾಟಗಾರರು ಅಂತ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಾರೆ, ರೋಲ್ ಕಾಲ್ಗಳು ಅಂತ ಸಾಕಷ್ಟು ಜನ ತಿಳ್ಕೊಂಡಿರ್ತಾರೆ, ಬರೀ ಕಾರ್ಯಕ್ರಮಕ್ಕೆ ಸೀಮಿತವಾಗಿರ್ತಾರೆ. ಇವ್ರೇನು ಕನ್ನಡದ ಶಾಲ್ಗಳನ್ನ ಹಾಕೊಂಡು ಬೇರೆ ಆಕ್ಟಿವಿಟೀಸ್ಗಳು ಮಾಡ್ತಾರೆ ಅಂತ ಸಾಕಷ್ಟು ಜನರ ಅಭಿಪ್ರಾಯಗಳಿದೆ. ಆದ್ರೆ ನಮ್ಮ ಜೊತೆ ಆ ಥರ ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ದವರು ನಮ್ಮ ಜೊತೆ ನಮ್ಮ ಜೊತೆ ಹೆಗ್ಲು ಕೊಟ್ಟು ನಮ್ಮ ಜೊತೆ ಶಾಲ ಹಾಕೊಂಡು ಬಂದು ಬಂದು ನಮ್ಮ ಜೊತೆ ನಿಂತ್ಕೊಂಡ್ರೆ ನಮ್ಮ ಕಷ್ಟ ಸುಖಗಳು ಅವ್ರಿಗೆ ಖಂಡಿತ ಅರಿವಾಗುವಂತ ಕೆಲಸವೂ ಆಗ್ತದೆ. ನಾವು ಬೆಳಿಗ್ಗೆ ಎಷ್ಟು ಗಂಟೆಗೆ ಮನೆ ಬಿಡ್ತೀವಿ, ಸಂಜೆ ಎಷ್ಟು ಗಂಟೆಗೆ ಮನೆಗೆ ಹೋಗ್ತೀವಿ ಗೊತ್ತಿಲ್ಲ. ಎಷ್ಟು ಗಂಟೆ ರಾತ್ರಿಯಲ್ಲಿ ಒಂದು ಫೋನ್ ಮಾಡಿದ್ರೆ ಅಣ್ಣ ಹಿಂಗಾಗಿದೆ ನನಗೆ ಅಂತ ಅಂದಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆಲೂ ಸಹ ಕರೆ ಮಾಡಿದ್ರೆ ನಾವು ಹೋಗುವಂತಹ ನಿಷ್ಕಲ್ಮಶ, ಯಾವುದೇ ಒಂದು ಆಸೆಯನ್ನ ಇಟ್ಕೊಳ್ಳದೆ, ಅವ್ರಿಗೊಂದು ಯಾವುದೇ ಒಂದು ಸ್ವಾರ್ಥವನ್ನ ಇಟ್ಕೊಳ್ಳದೆ ಎಷ್ಟೊತ್ತಂದ್ರ ಅಲ್ಲೋದ್ರು ಅವ್ರಿಗೆ ಒಂದು ಒಂದು ಕಷ್ಟಕ್ಕೆ ಸ್ಪಂದಿಸ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಕನ್ನಡ ಪರ ಹೋರಾಟಗಾರರು ಕರ್ನಾಟಕದಲ್ಲಿ ವಿಶೇಷವಾಗಿ ತಾಯಿ ಹೃದಯವನ್ನ ಉಳ್ಳುವಂತವರು ಕನ್ನಡ ಪರ ಹೋರಾಟಗಾರರು. ಕರ್ನಾಟಕದಲ್ಲಿ ಹೆಚ್ಚು ಮಾನವೀಯತೆ ದೃಷ್ಟಿಯಿಂದ ಕರ್ನಾಟಕದ ಜನರಿಗೆ ಒಂದು ಆಶಾ ಒಂದು ಏನಿದೆ, ತಾಯಿ ಹೃದಯ ಹೃದಯ ಇರೋದ್ರೆ, ಆದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಒಂದು ತಾಯಿ ಹೃದಯ ಇದೆ. ಆ ತಾಯಿ ಹೃದಯ ಇರೋದ್ರಿಂದಲೇ ಇವತ್ತು ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ ಒಂದು ನಿಲುವನ್ನ ಇಟ್ಕೊಂಡು ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ ಇವತ್ತು ಒಂದು ಕನ್ನಡ ಪರ ಸಂಘ ಸಂಸ್ಥೆ, ಒಂದೇ ಒಂದು ಸಂಘಟನೆ ಅಲ್ಲ, ಸಾಕಷ್ಟು ಸಂಘ ಸಂಸ್ಥೆಗಳು ಒಂದು ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ. ಇನ್ನು ದೊಡ್ಡವರ ಮಾರ್ಗದರ್ಶಕರ ಒಂದು ಸಲಹೆಯನ್ನ ತೆಗೆದುಕೊಂಡು ಕನ್ನಡಾಂಬೆ ರಕ್ಷಣಾ ವೇದಿಕೆ ಈಗ ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಬಂದ್ರೆ ಹೆಚ್ಚು ಕಮ್ಮಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಐದು ವರ್ಷಗಳ ಕಾಲ ಪೂರ್ಣಗೊಳ್ಳುವಂತಹ ಕೆಲಸ ಆಗ್ತದೆ.